ಅಕ್ಕ ಶ್ರೀಮತಿ ಲಲಿತಾ ಭಾವಿಕಟ್ಟಿಯವರ ಅಗಲಿಕೆ ಬೇಸರ ತಂದಿದೆ. ಅಕ್ಕನವರ ನೇತೃತ್ವದಲ್ಲಿ ನಡೆಯಬೇಕಾದ ಕಾಲೇಜಿನ ಅವಿಸ್ಮರಣೀಯ ಕ್ಷಣಗಳಿಗೆ ಈಗ ಮಂಜುಗಟ್ಟಿದೆ. ಅಂದೊಂದು ಕಾರ್ಯಕ್ರಮ ಅವರ ಸಮ್ಮುಖದಲ್ಲಿ ಜರುಗಿದ್ದರೆ ನಮ್ಮ ಕಾಲೇಜಿನ ಎಲ್ಲ ಹಳೆಯ ಹಾಗೂ ನೂತನ ವಿದ್ಯಾರ್ಥಿಗಳಿಗೆ ಸಮಾಧಾನವೇ ತರುತ್ತಿತ್ತು. ನಮ್ಮ ಕಾಲೇಜಿನ ವಿದ್ಯಾರ್ಥಿ ಮತ್ತು ನಮ್ಮ ಕಾಲೇಜಿನ ಪ್ರಾಚಾರ್ಯರಾಗಿ ಸೇವೆ ಸಲ್ಲಿಸುತ್ತಿರುವುದು ನಮಗೆ ಹೆಮ್ಮೆಯ ಸಂಗತಿಯಾಗಿತ್ತು. ಆದರೆ ದೇವರ ನಿರ್ಣಯಗಳನ್ನು ಯಾರೂ ಪ್ರಶ್ನೆ ಮಾಡುವಂತಿಲ್ಲ. ಆತ ಕೊಟ್ಟ ಬಸ್ ಟಿಕೆಟ್ಗೆ ನಮ್ಮ ಪ್ರಯಾಣ ನಿಲ್ಲಿಸಿ ಆತನ ನಿರ್ಣಯವನ್ನು ಎಲ್ಲರೂ ತಲೆಬಾಗಿ ಗೌರವಿಸಬೇಕಾಗುತ್ತದೆ. ಅಕ್ಕನ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸುತ್ತೇನೆ. ಅವರ ಅಗಲಿಕೆ ಕಣ್ಣೀರಿಟ್ಟ ಸಹೋದರ ಸಹೋದರಿಯರಿಗೆ, ನಮ್ಮ ಗೆಳೆಯ ಶಾಂತಮೂರ್ತಿ ಬಾವಿಕಟ್ಟಿಯವರಿಗೆ, ಸಹಪಾಠಿಗಳಿಗೆ, ಕಾಲೇಜಿನ ಎಲ್ಲ ಉಪನ್ಯಾಸಕರಿಗೆ, ಸಿಬ್ಬಂದಿ ವರ್ಗದವರಿಗೆ, ಅಮ್ಮನ ಅಪಾರ ಶಿಷ್ಯ ಬಳಗಕ್ಕೆ ಶ್ರೀ ಗುರು ಚನ್ನಬಸವ ಶಿವಯೋಗಿಗಳು, ಶ್ರೀ ಗುರು ವಿರೂಪಾಕ್ಷೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಈ ನೋವನ್ನು ಭರಿಸುವ ಶಕ್ತಿ ಅಭಿಮಾನಿಗಳಿಗೆ ನೀಡಲಿ ಎಂದು ಭಕ್ತಿಯಿಂದ ಪ್ರಾರ್ಥಿಸುತ್ತೇನೆ. ನಿಮ್ಮ ಶ್ರೀ ವೀರಭದ್ರ ಶರಣರು, ತಲೆಖೇನ ಹಿರೇಮಠ್, ಕಾರಟಗಿ.